ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಅಕ್ಕ ಏನಕ್ಕ ಕರ್ಣ ಸೀರಿಯಲ್ ಬಗ್ಗೆ ಏನು ಅಪ್ಡೇಟೇ ಕೊಡ್ಲಿಲ್ವಲ್ಲಕ್ಕ, ಯಾವಾಗಕ್ಕ ಬರುತ್ತೆ ಪ್ರೋಮೋ, ಕರ್ಣ Serial Promo ಯಾವಾಗಕ್ಕ ಬರುತ್ತೆ ಅಂತೇಳಿ ತುಂಬ ಜನ ಕೇಳ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನನ್ನನ್ನು ಫಾಲೋ ಮಾಡುವಂಥವ್ರು, ನನ್ನ ಒಂದು ಚಾನಲ್ನ ವಾಚ್ ಮಾಡುವಂಥವ್ರು ಎಂಥ ಫ್ಯಾನ್ಸ್ ಅಪ್ಪ ಅಂದರೆ ಎಷ್ಟು ಪ್ರೀತಿಯಿಂದ ಕೇಳ್ತಾರೆ ಗೊತ್ತಾ, ಅಕ್ಕ ಯಾಕಕ್ಕ ಬರಲಿಲ್ಲ ಪ್ರೋಮೋ, ಏನಕ್ಕ ಹೇಗಕ್ಕ ಯಾಕಕ್ಕ ಅಂತೇಳಿ ಆ ಒಂದು ಪ್ರೀತಿಯಿಂದ ಕೇಳ್ತಾರೆ. ಇನ್ನೊಂದು ಆ ವ್ಯಂಗ್ಯ ಮಾಡೋದನ್ನು ಕೂಡ ಆಯಿತಾ ತುಂಬಾ ತಮಾಷೆಯಿಂದ ವ್ಯಂಗ್ಯ ಮಾಡ್ತಾರೆ. ಈ ಕಡೆ ಆಯಿತಾ ಹೇಳ್ದಂಗೂ ಆಗಬೇಕು, ಈ ಕಡೆ ಬೈದಂಗೂ ಆಗಬೇಕು. ಅಂದರೆ ನೋಡಿ, ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ ಬಿಗ್ ಬಾಸ್ ಬರೋಕ್ಕೆ ಇನ್ನೂ 3 ಮಂತ್ ಇದೆ ಅಂತ. ಈಗ ನಾನು ಓಕೆಪ್ಪ ಬಿಗ್ ಬಾಸ್ ಬರೋ ತನಕ ನಾನು ಏನೂ ಮಾಡಲ್ಲ, ಸುಮ್ಮನೆ ಇರ್ತೀನಿ ಅಂತ ಅನ್ನೋಕ್ಕಾಗಲ್ಲ. ಯಾಕೆ ಅಂತಂದರೆ ನಮ್ಮನ್ನು ಫಾಲೋ ಮಾಡುವಂಥ ಫ್ಯಾನ್ಸ್ಗಳು ಅವ್ರು ಕೇಳಿದ ವಿಡಿಯೋಗಳನ್ನ ನಾವು ಮಾಡಲೇಬೇಕು. ಓಕೆ, ವಿಷಯಕ್ಕೆ ಬರ್ತೀನಿ. ಕರ್ಣ ಸೀರಿಯಲ್ನ ಪ್ರೋಮೋ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಯಾಕಕ್ಕ ಕರ್ಣ Serial Promo ಬರಲಿಲ್ವಾ ಅಂದರೆ ಒಂದು ವಿಷಯನ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಕರ್ಣ ಸೀರಿಯಲ್ ಬಂದ್ಬಿಟ್ಟು ಸ್ನೇಹಿತರೆ ಒಂದು ಹೈ ಬಜೆಟ್ಟಿನ ಸೀರಿಯಲ್. ನೀವೇ ಯೋಚನೆ ಮಾಡಿ, ಒಂದು ಹೈ ಬಜೆಟಿನ ಸೀರಿಯಲ್ಲು ಅದನ್ನು ಅವರು ಯಾವ ಟೈಮಲ್ಲಿ ಪ್ರೋಮೋ ಬಿಡಬೇಕು, ಯಾವ ಟೈಮಲ್ಲಿ ಆ ಸೀರಿಯಲ್ನ ಆಯಿತಾ ಪ್ರಾರಂಭ ಮಾಡಬೇಕು ಅನ್ನೋದು ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಈಗ ನನಗಿರುವಂಥ ಅಪ್ಡೇಟನ್ನು ನಾನು ನಿಮಗೆ ಹೇಳ್ತಾ ಬರ್ತೀನಿ. ಒಂದು, ಕರ್ಣ ಸೀರಿಯಲಲ್ಲಿ ಭವ್ಯ ಗೌಡ ಈಗ ತಾನೇ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಮುಗಿಸ್ಕೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗಿ ಫ್ಯಾನ್ ಫಾಲೋಯಿಂಗ್ ಇದೆ ಭವ್ಯ ಗೌಡ ಅವರಿಗೆ. ಅವರಿಗೆ ಕರ್ಣ ಸೀರಿಯಲ್ನ ಪ್ರೊಡ್ಯೂಸರು ಒಂದು ಬಿಗ್ ಅಮೌಂಟನ್ನೇ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಅಂದರೆ ನಮ್ಮ ಭವ್ಯ ಗೌಡ ಅವರಿಗೆ ಒಂದು ಬಿಗ್ ಅಮೌಂಟ್ ಕೊಟ್ಟಿದ್ದಾರೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಅದೇ ರೀತಿ namrathagowda ಕೂಡ ಬಿಗ್ ಬಾಸ್ 10 ಕಂಟೆಸ್ಟೆಂಟ್ ಆಗಿದ್ದರು, ಆಯಿತಾ, ಫೈನಲ್ ತನಕನೂ ಇದ್ದರು. ಅದಲ್ಲದೆ ಅವರಿಗೆ ಸೀರಿಯಲ್ ಕೂಡ ಅವರು ನಾಗಿಣಿ 2 ಸೀರಿಯಲ್ ಕೂಡ ಹೀರೋಯಿನ್ ಆಗಿದ್ದರು. ಅವರಿಗೆ ಒಂದು ಒಳ್ಳೆ ಅಂತ ಹೇಳ್ತಾರಲ್ಲ ರೆಮ್ಯುನರೇಷನ್ ಇರುತ್ತೆ ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಹಾಗಾಗಿ ಕರ್ಣ ಸೀರಿಯಲಲ್ಲಿ namrathagowda ಮತ್ತು bhavyagowda ಇಬ್ಬರಿಗೂ ಕೂಡ ಆಯಿತಾ ಒಂದು ಬಿಗ್ ಮೊತ್ತದ ಅಮೌಂಟನ್ನು ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಅಂದರೆ ಈ ಕರ್ಣ ಸೀರಿಯಲ್ ಏನು ಹೈ ಬಜೆಟ್ ಸೀರಿಯಲ್ ಆಗಿರೋದ್ರಿಂದ ಇಲ್ಲಿ ಆಯ್ಕೆ ಮಾಡ್ಕೊಂಡಿರೋ ಪಾತ್ರಗಳು ಅಷ್ಟೇ ತುಂಬಾ ಪಾಪ್ಯುಲಾರಿಟಿ ಇರುವಂಥ ಪಾತ್ರಗಳು. ಅದು namrathagowda ಆಗಿರ್ಬೋದು, bhavyagowda ಆಗಿರ್ಬೋದು. ಹಾಗಾಗಿ ಇಬ್ಬರಿಗೂ ಕೂಡ ಒಂದು ಒಳ್ಳೆಯ ಅಮೌಂಟ್ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ನಮ್ಮ ಕಿರಣ್ ರಾಜ್ ಅವರಿಗೆ back to back back to back 3 ಸಿನಿಮಾಗಳಿದೆ ಕೈಯಲ್ಲಿ. ಕಿರಣ್ ರಾಜ್ ಅವರ ಕೈಯಲ್ಲಿ 3 ಸಿನಿಮಾಗಳಿವೆ back to back back to back.
ನೀವು ಯೋಚನೆ ಮಾಡಿ ಆಯಿತಾ. ಮೂರು ಸಿನಿಮಾಗಳು ಬ್ಯಾಕ್ ಟು ಬ್ಯಾಕ್ ಅವರಿಗೆ ಇದೇ ಕಿರಣ್ ರಾಜ್ ಅವರಿಗೆ. ಆದರೂ ಕೂಡ ಕರ್ಣ ಸೀರಿಯಲಲ್ಲಿ ಅವರು ಹೀರೋ ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ ಅಂದರೆ ಕರ್ಣ ಅವರ ರೆಮ್ಯುನರೇಷನ್ ಎಷ್ಟು, ಅಂದರೆ ಕಿರಣ್ ರಾಜ್ ಅವರ ರೆಮ್ಯುನರೇಷನ್ ಎಷ್ಟು ಅನ್ನೋದನ್ನು ನೀವೇ ಥಿಂಕ್ ಮಾಡಿ. ನಾನು ಹೇಳೋ ಪ್ರಕಾರವಾಗಿ ಕರ್ಣ ಸೀರಿಯಲಲ್ಲಿ ನಮ್ಮ ಕಿರಣ್ ರಾಜ್ ಅವರಿಗೆ ಕೊಟ್ಟಂತಹ ರೆಮ್ಯುನರೇಷನ್ ಏನಿದೆ, ಒಂದು ಕನ್ನಡ ಸಿನಿಮಾದ ಹೀರೋಗೆ ಕೊಡುವಂತಹ ರೆಮ್ಯುನರೇಷನ್ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಅಂದರೆ ಒಂದು ಸಿನಿಮಾ ಮಾಡುವ ಹೀರೋ ಎಷ್ಟು ತಗೊಳ್ತಾರೆ ಅಷ್ಟು ನಮ್ಮ ಕಿರಣ್ ರಾಜ್ ಅವರು ತಗೊಂಡಿದ್ದಾರೆ ಕರ್ಣ ಸೀರಿಯಲಿಂದ ಅಂತ ಗೊತ್ತಾಗ್ತಾ ಇದೆ. ಅದಲ್ಲದೆ ಕರ್ಣ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿರುವಂತಹ ನಮ್ಮ ಕಿರಣ್ ರಾಜ್ ಅವ್ರ ಬಗ್ಗೆ ಒಂದು ಒಳ್ಳೆ ಮಾತು ಹೇಳಲೇಬೇಕು. ಕಿರಣ್ ರಾಜ್ ಅವರು ಅಂದರೆ ಕಿರಣ್ ರಾಜ್ ಫೌಂಡೇಶನ್ ಅಂತ ಇದೆ. ಆ ಕಿರಣ್ ರಾಜ್ ಫೌಂಡೇಶನ್ ವತಿಯಿಂದ ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ, ಬಡ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಪ್ರತಿದಿನ ಏನಾದರೂ ಒಂದು ಅವರು ಅವ್ರ ಕಡೆಯಿಂದ ಆಗಿದ್ದನ್ನು ಅವ್ರು ಮಾಡ್ತಾ ಇರ್ತಾರೆ. ಅಂದರೆ ಕಿರಣ್ ರಾಜ್ ಫೌಂಡೇಶನ್ನಿಂದ ವೃದ್ಧಾಶ್ರಮಗಳಿಗೆ, ಅಲ್ಲಿರುವಂತಹ ವಯಸ್ಸಾದ ವೃದ್ಧರಿಗೆ ಆಯಿತಾ ಬಟ್ಟೆಗಳು, ಬೆಡ್ಶೀಟ್ಗಳು, ಊಟದ ವ್ಯವಸ್ಥೆ, ಪ್ರಾವಿಷನ್ ವ್ಯವಸ್ಥೆ, ಅದೇ ರೀತಿ ಬಡ ಮಕ್ಕಳಿಗೆ ಓದೋಕ್ಕೋಸ್ಕರವಾಗಿ ಆಯಿತಾ ಬ್ಯಾಗುಗಳು, ಬಟ್ಟೆಗಳು, ಹೀಗೆ ಪ್ರತಿದಿನ ನಮ್ಮ ಕಿರಣ್ ರಾಜ್ ಅವರು ಅವರ ಕಿರಣ್ ರಾಜ್ ಫೌಂಡೇಶನ್ನಿಂದ ತುಂಬಾ ದಾನ ಧರ್ಮಗಳನ್ನು ಮಾಡ್ತಾರೆ. ಯಾಕೆ ಕಿರಣ್ ರಾಜ್ ಅವರು ಇವತ್ತು ಈ ಸ್ಥಾನದಲ್ಲಿದ್ದಾರೆ ಅಂದರೆ ಅವರ ಒಂದು ಒಳ್ಳೆಯ ಗುಣ. ನೀವೇ ಯೋಚನೆ ಮಾಡಿ ಆಯಿತಾ. ಒಂದು ಫೌಂಡೇಶನನ್ನು ನಿರ್ಮಿಸಿ ಅದರಿಂದ ಆಯಿತಾ ಬಡವರಿಗೆ, ವೃದ್ಧರಿಗೆ, ಬಡ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಒಂದು ಸೇವೆ ಮಾಡೋದಿದೆಯಲ್ಲ, ಅವರಿಗೆ ಒಂದು ದಾನ ಧರ್ಮ ಮಾಡೋದಿದೆಯಲ್ಲ, ಅದು ತುಂಬಾ ದೊಡ್ಡ ವಿಷಯ. ನಿಜವಾಗ್ಲೂ ಕಿರಣ್ ರಾಜ್ ಅವರಿಗಿರುವಂಥ ಒಂದು ಒಳ್ಳೆಯ ಮನಸ್ಸಿಗೆ ದೇವರು ಒಳ್ಳೇದು ಮಾಡಲಿ. ಕರ್ಣ ಸೀರಿಯಲ್ಲು ಸೂಪರ್ ಹಿಟ್ ಆಗಲಿ, ಅದೇ ರೀತಿ ಅವ್ರು ಮಾಡ್ತಿರುವಂತಹ ಮೂರೂ ಮೂವಿಗಳು ಕೂಡ ಸೂಪರ್ ಹಿಟ್ ಆಗಲಿ. ಸರಿ, ಓಕೆ, ರೆಮ್ಯುನರೇಷನ್ ಬಗ್ಗೆ ಮಾತನಾಡಾಯ್ತು. ಈಗ ಕರ್ಣ ಸೀರಿಯಲ್ಲು ಯಾಕೆ ಪ್ರೋಮೋ ಬರ್ತಾ ಇಲ್ಲ, ಶೂಟಿಂಗ್ ಆಗಿದೆ, ಯಾಕೆ ಪ್ರೋಮೋ ಬರ್ತಾ ಇಲ್ಲ, ಇದನ್ನು ಎಲ್ಲರೂ ಕೇಳ್ತಾ ಇದ್ದಾರೆ. ಇಲ್ಲಿ ಒಂದು ತಿಳ್ಕೋಬೇಕು ಸ್ನೇಹಿತರೆ, ಫಸ್ಟ್ ಪ್ರೋಮೋ ಬಂತು ಅಂದರೆ ಕರ್ಣ ಸೀರಿಯಲ್ನ ಫಸ್ಟ್ ಪ್ರೋಮೋ 11 ಮಿಲಿಯನ್ ವ್ಯೂಸ್ ತಗೊಂಡಿದೆ. 11 ಮಿಲಿಯನ್ ವ್ಯೂಸ್ ಒಂದು ಸೀರಿಯಲ್ನ ಪ್ರೋಮೋ ತಗೊಳುತ್ತೆ ಅಂದರೆ ಆಯಿತಾ, ಅದು ಚಿಕ್ಕ ಮಾತಲ್ಲ. ಯಾವ ಪ್ರೋಮೋ ಕೂಡ ಅಷ್ಟು ತಗೊಳಲ್ಲ, ಯಾವ ಸೀರಿಯಲ್ ಪ್ರೋಮೋ ಕೂಡ 11 ಮಿಲಿಯನ್ ವ್ಯೂಸನ್ನು ತಗೊಂಡಿಲ್ಲ, ಇಲ್ಲಿವರೆಗೂ ತಗೊಂಡಿಲ್ಲ. ಆದರೆ ಕರ್ಣ ಸೀರಿಯಲ್ನ ಪ್ರೋಮೋ 11 ಮಿಲಿಯನ್ನ ತಗೊಂಡು ಒಂದು ದಾಖಲೆಯನ್ನು ಸೃಷ್ಟಿದೆ. ಅಂದರೆ ಒಂದು ಸೀರಿಯಲ್ ಲೋಕದಲ್ಲಿ ಒಂದು ದಾಖಲೆಯನ್ನು ಸೃಷ್ಟಿಸಿದೆ ಅಂತಲೇ ಹೇಳ್ಬೋದು. ಅದನ್ನು ಒಂದು ಆಯಿತಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಂತಹ ಕರ್ಣ ಸೀರಿಯಲ್ನ ನಿರ್ದೇಶಕರು ಮತ್ತು ಪ್ರೊಡ್ಯೂಸರ್ ಅವರು ತಲೆ ಒಂದು ಥಿಂಕ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಏನಪ್ಪ ಅಂತಂದರೆ, ಈಗ ನಿರ್ದೇಶಕರು ಮತ್ತು ಪ್ರೊಡ್ಯೂಸರ್ ಅವರಿಗೆ ಆಯಿತಾ ಏನು ಆ ಫಸ್ಟ್ ಪ್ರೋಮೋ 11 ಮಿಲಿಯನ್ ಬಂದಿದೆಯಲ್ಲ, ಅವರಿಗೆ ಆ ಒಂದು ಪ್ರೋಮೋದಕ್ಕಿಂತ ನೆಕ್ಸ್ಟ್ ಲೆವೆಲಲ್ಲಿ ಈ ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ಹೋಗಬೇಕು ಅನ್ನೋದು ಅವರ ಆಸೆ. ಯಾಕೆ ಅಂತಂದರೆ ಕರ್ಣ ಸೀರಿಯಲ್ಗೆ ಅವರು ಅಷ್ಟು ಬಜೆಟ್ ಹಾಕಿದ್ದಾರೆ. ನೀವೇ ಯೋಚನೆ ಮಾಡಿ, ಇಬ್ಬರು ಹೀರೋಯಿನು namrathagowda ಮತ್ತು bhavyagowda ಇಬ್ಬರೂ ಕೂಡ ಆಯಿತಾ ತುಂಬಾ ರೆಮ್ಯುನರೇಷನ್ ತಗೊಳ್ಳೋಂತಹ ಹೀರೋಯಿನ್ಗಳು. ಅದೇ ರೀತಿ ಕಿರಣ್ ರಾಜ್ ಅವರು ಹೇಳೋದೇ ಬೇಡ, ಅವ್ರು ನೆಕ್ಸ್ಟ್ ಲೆವೆಲ್. ಹಿಂಗಿದ್ದಾಗ ಅವರು ಏನಾದರೂ ಪ್ರೋಮೋನ ಆಯಿತಾ ಈಗ ಬಿಟ್ಟರೆ, ಆಯಿತಾ ಕರ್ಣ ಸೀರಿಯಲ್ನ ಪ್ರೋಮೋನ ಈಗ ಬಿಟ್ಟರೆ ಅದು ಅಷ್ಟು ಐಪ್ ತಗೊಳಲ್ಲ, ಅಷ್ಟು ಅಂದರೆ ಅಷ್ಟು ಟ್ರೆಂಡ್ ಆಗಲ್ಲ. ಕಾರಣ ಇಷ್ಟೇ ಆಯಿತಾ, IPL ಆಯಿತಾ ನಿಮ್ಮೆಲ್ಲರಿಗೂ ಗೊತ್ತು, IPL ತುಂಬಾ ಆಯಿತಾ ಜಿದ್ದ ಜಿದ್ದಿಯಿಂದ ನಡೀತಾ ಇದೆ. ಅದಲ್ಲದೆ ಈ ಸಾರಿ RCB win ಆಗುತ್ತೆ ಅನ್ನೋದಕ್ಕೋಸ್ಕರವಾಗಿ ಎಲ್ಲರೂ ಕೂಡ ಒಂದು ಮ್ಯಾಚನ್ನು ಕೂಡ ಮಿಸ್ ಮಾಡದೆ ನೋಡ್ತಾ ಇದ್ದಾರೆ. ಹಾಗಾಗಿ ಕರ್ಣ ಸೀರಿಯಲ್ ಏನಪ್ಪ ಥಿಂಕ್ ಮಾಡಿದೆ ಅಂತಂದರೆ, ನನಗೆ ಬಂದಿರುವ ಮಾಹಿತಿಯ ಪ್ರಕಾರವಾಗಿ IPL ಮುಗಿದ ನಂತರವೇ ಕರ್ಣ ಸೀರಿಯಲ್ನ ಪ್ರೋಮೋ ರಿಲೀಸ್ ಆಗುತ್ತೆ. ಕಾರಣ ಇಷ್ಟೇ, ನಮ್ಮ ಪ್ರೊಡ್ಯೂಸರ್ ಯಾರಿದ್ದಾರೆ ಕರ್ಣ ಸೀರಿಯಲ್ನ ಪ್ರೊಡ್ಯೂಸರು, ಅದೇ ರೀತಿ ಜೀ ಕನ್ನಡ ವಾಹಿನಿಯ ಮುಖ್ಯಸ್ಥರು ಅಂದರೆ ಜೀ ಕನ್ನಡ ವಾಹಿನಿಯ ಎಡ್ಡು ಅಂದರೆ ಇವರಿಬ್ಬರು ಕೂಡ ಮಾತಾಡ್ಕೊಂಡ್ಬಿಟ್ಟು IPL ಮುಗಿದ ನಂತರ ಕರ್ಣ ಸೀರಿಯಲ್ನ ಪ್ರೋಮೋ, ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋನ ರಿಲೀಸ್ ಮಾಡೋಣ. ಅದಲ್ಲದೆ ನಿಮಗೆ ಪ್ರೋಮೋ ಬಂದ ತಕ್ಷಣವೇ ಆಯಿತಾ ಮತ್ತೆ ನಿಮಗೆ ಯಾವತ್ತು ಅಂತ ವೆರಿ ಸೂನ್ ಹೇಳ್ಬಿಡ್ತಾರೆ. ಯಾಕೆಂತಂದರೆ ಆಲ್ರೆಡಿ ಶೂಟಿಂಗ್ ಕೂಡ ಆಗಿರೋದ್ರಿಂದ ವೆರಿ ಸೂನ್ ಕರ್ಣ ಸೀರಿಯಲ್ ನಮ್ಮ ಮುಂದೆ ಬರುತ್ತೆ. IPL ಇಲ್ಲ ಅಂದಿದ್ರೆ ಇಷ್ಟೊತ್ತಿಗಾಗಲೇ ಕರ್ಣ ಸೀರಿಯಲ್ ಪ್ರೋಮೋ ಆಲ್ರೆಡಿ ಬಂದಾಗಿರೋದು, ಫುಲ್ಲು ರೆಡಿ ಇದೆ, ಶೂಟಿಂಗ್ ಆಗಿ ಪ್ರೋಮೋ ಎಡಿಟಿಂಗ್ ಆಗಿ ಆಯಿತಾ ನೀನೇನು ಆಯಿತಾ ರಿಲೀಸ್ ಮಾಡಬೇಕು, ಪ್ರೋಮೋ ರೆಡಿ ಇದೆ. ಆದರೆ ಕಾರಣ ಇಷ್ಟೇ, IPL ಮುಗಿದ ನಂತರ ಪ್ರೋಮೋನ ಬಿಡುಗಡೆ ಮಾಡಬೇಕು ಅನ್ನೋದು ಕರ್ಣ ಸೀರಿಯಲ್ನ ಒಂದು ಪ್ರೊಡ್ಯೂಸರು ಅದೇ ರೀತಿ ನಮ್ಮ ಜೀ ಕನ್ನಡ ವತಿಯಿಂದ ಒಂದು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ನಿಮಗೆ ಹಾಗಾಗಿ ಇನ್ನೂ 15 ಡೇಸು ಅಂದರೆ IPLನ ಫಿನಾಲೆ, IPLನ ಫೈನಲ್ ಪಂದ್ಯ ಮುಗಿದ ನಂತರ ನಿಮಗೆ ಮೇ ಫಸ್ಟ್ ವೀಕಲ್ಲಿ ನಿಮಗೆ ಈ ಒಂದು ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ಬರುತ್ತೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಕೂಡ ಕರ್ಣ ಸೀರಿಯಲ್ ಇಷ್ಟು ಹೈಪ್ ಕ್ರಿಯೇಟ್ ಮಾಡೋಕ್ಕೆ ಕಾರಣಕರ್ತರು ಯಾರಪ್ಪ ಅಂತಂದರೆ ಫಸ್ಟ್ ಪ್ರೋಮೋದಿಂದನೂ ನಿಜವಾಗ್ಲೂ ಆಯಿತಾ ಕಿರಣ್ ರಾಜು ಒಂದು ಪ್ಲಸ್ ಪಾಯಿಂಟ್ ಆದರೆ bhavyagowda ಕೂಡ ಒಂದು ಪ್ಲಸ್ ಪಾಯಿಂಟು, ಅದೇ ರೀತಿ namrathagowda ಆಯಿತಾ, ಮೂರೂ ಜನ ಕೂಡ ಒಂದು ಕರ್ಣ ಸೀರಿಯಲ್ ಯಶಸ್ಸಾಗೋಕ್ಕೆ ಕಾರಣ ಆಗಿದ್ದಾರೆ ಅಂತಲೇ ಹೇಳ್ಬೋದು. ನೀವು ಎಲ್ಲರೂ ಒಂದು ತಿಳ್ಕೊಳ್ಳಿ ಸ್ನೇಹಿತರೆ ಆಯಿತಾ, ಇಲ್ಲಿ ಸೀರಿಯಲ್ ಅಂತ ಬಂದರೆ ಆ್ಯಕ್ಟಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ತುಂಬ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದರೆ ನಿಮಗೆ ಸಿನಿಮಾಗಿಂತನೂ ಸೀರಿಯಲಲ್ಲಿ ಆಯಿತಾ ಪ್ರತಿಯೊಂದು ಎಕ್ಸ್ಪ್ರೆಷನ್ನು ಕೂಡ ಆಯಿತಾ ತುಂಬಾ ಮುಖ್ಯ. ಯಾಕೆ ಅಂತಂದರೆ ನೀವು ಯೋಚನೆ ಮಾಡಿ, ಹತ್ರದಿಂದ ಆಯಿತಾ ಶೂಟ್ ಮಾಡುವಂಥದ್ದು ಸೀರಿಯಲ್. ತುಂಬಾ ಆಯಿತಾ ಝೂಮ್ ಮಾಡಿ ಆಯಿತಾ ಶೂಟ್ ಮಾಡ್ತಾರೆ ಸೀರಿಯಲಲ್ಲಿ. ಹಾಗಾಗಿ ನಮಗೆ ಸೀರಿಯಲ್ ನೋಡುವಾಗ ತುಂಬಾ ಹತ್ರದಿಂದ ಕಾಣಿಸ್ತಾರೆ, ನೋಡೋಕ್ಕೆ ನಮಗೆ ತುಂಬ ಕ್ಲಿಯರ್ ಆಗಿ ನಮ್ಮ ಮನೇಲೇ ನಡೀತಿರೋ ಒಂದು ಸ್ಟೋರಿ ಥರ ನಮಗೆ ಅನಿಸುತ್ತೆ, ಒಂದು ದೃಶ್ಯದ ಥರ ನಮಗೆ ಕಾಣಿಸುತ್ತೆ. ಹಾಗಾಗಿ ಸೀರಿಯಲ್ ಅಂದರೆ ಮೇನ್ ಆ್ಯಕ್ಟಿಂಗ್, ಆ್ಯಕ್ಟಿಂಗ್ ಮೇನ್. ಯಾವ ಒಂದು ಹೀರೋಯಿನ್ಗೆ ಸೂಪರ್ ಡೂಪರಾಗಿ ಆ್ಯಕ್ಟಿಂಗ್ ಗೊತ್ತಿರುತ್ತೆ ಅವರು ಸೀರಿಯಲಲ್ಲಿ ಆಯಿತಾ ಹೀರೋಯಿನ್ ಆಗ್ತಾರೆ ಅನ್ನೋದು ಆಯಿತಾ ನೋ ಡೌಟ್ ಅಂತ ಹೇಳ್ತೀನಿ. ಯಾಕೆಂದರೆ ಭವ್ಯ ಗೌಡ ಅವರ ಕಣ್ಣನ್ನು ನೋಡಿ, ನೀವು ಭವ್ಯ ಗೌಡರ ಕಣ್ಣನ್ನು ನೋಡಿದರೆ ಭವ್ಯ ಗೌಡ ಕಣ್ಣಲ್ಲೇ ಮಾತನಾಡುವ ಹುಡುಗಿ, ಕಣ್ಣಲ್ಲೇ ಮಾತನಾಡ್ತಾರೆ ಭವ್ಯ ಗೌಡ. ಅದೇ ರೀತಿ ನಮ್ರತಾ ಗೌಡ ಅವ್ರ ಬಗ್ಗೆ ಹೇಳಿದರೆ, ನಮ್ರತಾ ಗೌಡ ನೀವು ನೋಡಿದಿರ ನಾಗಿನಿ 2 ಎಷ್ಟು ಸೂಪರಾಗಿ ಮಾಡಿದ್ದಾರೆ ಅಂತ. ಅದೇ ರೀತಿ ನಮ್ರತಾ ಕೂಡ ಆ್ಯಕ್ಟಿಂಗ್ನ ಸೂಪರಾಗಿ ಮಾಡ್ತಾರೆ. ಹಾಗಾಗಿ ಕನ್ನಡತಿಯ ಫೇಮ್ ಇರುವಂತಹ ಕಿರಣ್ ರಾಜ್ ಅವರು, ನಾಗಿನಿ 2 ಫೇಮ್ ಇರುವಂತಹ ನಮ್ಮ ನಮ್ರತಾ ಗೌಡ ಅವರು, ಗೀತಾ ಸೀರಿಯಲ್ನ ಫೇಮ್ ಇರುವಂಥ ನಮ್ಮ ಭವ್ಯ ಗೌಡ ಅವರು, ಆಯಿತಾ. ಮೂರೂ ಜನ ಸೇರಿ ಈ ಕರ್ಣ ಸೀರಿಯಲಲ್ಲಿ ನಿಜವಾಗ್ಲೂ ಕೂಡ ತುಂಬಾ ಹೈ ಎಕ್ಸ್ಪೆಕ್ಟೇಷನ್ನ ಹುಟ್ಟಾಕಿದ್ದಾರೆ ಅಂತಲೇ ಹೇಳ್ಬೋದು. ವೆರಿ ಸೂನ್ 50 ಡೇಸು ಆಯಿತಾ ಮುಗ್ದೋಗ್ಬಿಡುತ್ತೆ ನಿಮಗೆ. ಮೇ ಫಸ್ಟ್ ವೀಕು ಕರ್ಣ ಸೀರಿಯಲ್ನ ಪ್ರೋಮೋ ಬರುತ್ತೆ. ಆ ಪ್ರೋಮೋ ಬಂದ ತಕ್ಷಣ ಹಿಂದ್ಗಡೆಯಿಂದಲೇ ನಿಮಗೆ ಸೀರಿಯಲ್ಲು ಯಾವ ಹೊತ್ತಿಂದ ಪ್ರಸಾರ ಆಗುತ್ತೆ ಅನ್ನೋದನ್ನ ಹೇಳ್ತಾರೆ. ಹಾಗಾಗಿನೇ ಆಯಿತಾ ಭವ್ಯ ಗೌಡರು ಆಯಿತಾ ಥೈಲ್ಯಾಂಡ್ ಟ್ರಿಪ್ಪಲ್ಲಿ ಸೂಪರಾಗಿ ಹ್ಯಾಪಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಯಾಕೆಂದರೆ ಈಗ ನಮ್ರತಾ ಗೌಡರು ಥೈಲ್ಯಾಂಡಿಗೆ ಹೋಗಿರೋದು ಏನಕ್ಕಪ್ಪ, ನಿಮ್ಗೆಲ್ಲರಿಗೂ ಗೊತ್ತು, ಬಿಗ್ ಬಾಸಿನ ಒಂದು 120 ದಿನ ಸ್ಟ್ರಗಲ್ಲು, ಅದಾದಮೇಲೆ ಸ್ವಲ್ಪ ಅವ್ರಿಗೂ ಒಂದು ರಿಲ್ಯಾಕ್ಸ್ ಬೇಕು, ಒಂದು ಟ್ರಿಪ್ ಬೇಕು ಅನ್ಸಿರುತ್ತೆ. ಹಾಗಾಗಿ ಥೈಲ್ಯಾಂಡಿಗೆ ಹೋಗಿದ್ದಾರೆ. ಮತ್ತೆ ಬಂದಾದಮೇಲೆ ನಿಮಗೆ ಕರ್ಣ ಸೀರಿಯಲ್ನ ಶೂಟಿಂಗ್ ಸ್ಟಾರ್ಟ್ ಆದರೆ ಮತ್ತೆ ಎಲ್ಲೂ ಹೋಗೋಕ್ಕಾಗಲ್ಲ. ಯಾಕೆಂದರೆ ಎವ್ರಿ ಡೇ ಶೂಟಿಂಗ್ ಇರುತ್ತೆ. ಅಂದರೆ ಒಂದು ಮಂತಲ್ಲಿ 26 ದಿನ ಕೂಡ ಶೂಟಿಂಗ್ ಇರುತ್ತೆ. ಸೀರಿಯಲ್ ಅಂದ್ರೇ ಹಂಗೆ ನಾಲ್ಕೇ ನಾಲ್ಕು ದಿನ ಅವ್ರಿಗೆ ಹಾಲಿಡೇ ಇರುತ್ತೆ. ಹಾಗಾಗಿ ನಮ್ಮ ಭವ್ಯ ಗೌಡರು ಒಂದು ರಿಲ್ಯಾಕ್ಸೇಷನ್ಗೋಸ್ಕರವಾಗಿ ಥೈಲ್ಯಾಂಡಿಗೆ ಹೋಗಿದ್ದಾರೆ. ವೆರಿ ಸೂನ್ ಆಯಿತಾ ಕರ್ಣ ಸೀರಿಯಲ್ ನಿಮ್ಮ ಮುಂದೆ ಬರುತ್ತೆ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅದಲ್ಲದೆ ಇನ್ನೊಂದು ವಿಷಯ ಹೇಳೋಣ ಅಂತ ಮಾಡಿದ್ದೆ, ಏನು ಗೊತ್ತಾ, ದಯವಿಟ್ಟು ಏನೋ ಮುದ್ದು ಸೊಸೆ ಸೀರಿಯಲ್ನಿಂದ ನಮ್ಮ ತ್ರಿವಿಕ್ರಮ್ ಅವ್ರನ್ನ ತೆಗೆದುಬಿಟ್ಟು, ಅದೇ ರೀತಿ ಭವ್ಯ ಗೌಡನ ಕರ್ಣ ಸೀರಿಯಲಿಂದ ತೆಗೆದುಬಿಟ್ಟು ದಯವಿಟ್ಟು ಎಡಿಟ್ ಮಾಡೋಕ್ಕೆ ಹೋಗಬೇಡಿ, ಮಾಡೋಕ್ಕೆ ಹೋಗಬೇಡಿ. ಅದು ಅವ್ರ ಸೀರಿಯಲ್ ಮೇಲೆ ಹೊಡೆತ ಬೀಳುತ್ತೆ. ಯಾಕೆಂದರೆ ಕೋಟ್ಯಾಂತರ ಖರ್ಚು ಮಾಡಿ ಸೀರಿಯಲ್ ಮಾಡ್ತಾರೆ. ನಿಮಗೆ ತ್ರಿವಿಕ್ರಮ್ ಅವ್ರು ಮಾಡಬೇಕಿತ್ತು ಅಂದರೆ ತ್ರಿವಿಕ್ರಮ್ ಅವರ ಹೀರೋಯಿನ್ ಜೊತೆ ಎಡಿಟ್ ಮಾಡಿ ನಿಜವಾಗ್ಲೂ ಒಂದು ಸೀರಿಯಲ್ಲು ಸೂಪರ್ ಹಿಟ್ ಆಗೋಕ್ಕೆ ಒಂದು ಕಾರಣ ಆಗುತ್ತೆ. ಯಾಕೆಂದರೆ ಒಂದು ಹೀರೋ ಹೀರೋಯಿನ್ನ ಎಡಿಟ್ ಮಾಡಿದಾಗ ಒಂದು ಸ್ಕ್ರೋಲ್ ಅಂದರೆ ಇನ್ಸ್ಟಾಗ್ರಾಮಲ್ಲಿ ನಮಗೆ ಸ್ಕ್ರೋಲ್ ಮಾಡೋತ್ತಿಗೆ ಕಂಡಾಗ ಓಕೆ ಇದು ಮುದ್ದು ಸೀರಿಯಲ್ಲ, ಆ ಮುದ್ದು ಸೀರಿಯಲಲ್ಲಿ ತ್ರಿವಿಕ್ರಮ್ ಅವರು ಆ ಹೀರೋಯಿನ್ನು ನಟಿಸ್ತಾ ಇದ್ದಾರೆ, ಹೋಗಿ ನೋಡೋಣ ಅಂತ ನೋಡ್ತಾರೆ. ನೀವು ಕರ್ಣ ಸೀರಿಯಲಿಂದ ಭವ್ಯಗೌಡ ಮುದ್ದು ಸೊಸೆಯಿಂದ ತ್ರಿವಿಕ್ರಮ್ ಅವ್ರನ್ನ ಹಾಕಿ ಎಡಿಟ್ ಮಾಡಿದರೆ ನಿಜವಾಗ್ಲೂ ಕನ್ಫ್ಯೂಸ್ ಆಗುತ್ತೆ. ಇದು ನಿಜವಾಗ್ಲೂ ಅವ್ರ ಸೀರಿಯಲ್ ಮೇಲೆ ಒಂದು ಪರಿಣಾಮ ಬೀಳುತ್ತೆ ಅಂತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಬಾಯ್.